ಬೆಂಗಳೂರಿನ ಸಾಯಿಬಾಬಾ ನಗರದಲ್ಲಿರುವ SAIBABA NAGAR AYYAPPA BAKTHA MANDALI ವತಿಯಿಂದ 13ನೇ ವರ್ಷದ ಅಯ್ಯಪ್ಪನ ಪೂಜೆ ಮತ್ತು ಮಹಾ ಅನ್ನದಾನವನ್ನು ಏರ್ಪಡಿಸಲಾಗಿತ್ತು. ಮಧ್ಯಾಹ್ನ 12 ಗಂಟೆಗೆ ಗುರುಸ್ವಾಮಿಗಳಿಂದ ಅಯ್ಯಪ್ಪ ಸ್ವಾಮಿಗೆ ಪೂಜೆ ಮಾಡುವ ಮುಖಾಂತರ ಅನ್ನದಾನ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಸಾವಿರಾರು ಅಯ್ಯಪ್ಪನ ಭಕ್ತಾದಿಗಳು ಬಂದು ಅನ್ನಪ್ರಸಾದವನ್ನು ಸ್ವೀಕರಿಸಿದರು. ಮುಖ್ಯ ಅತಿಥಿಗಳಾಗಿ ಲೋಕಸಭಾ ಸದಸ್ಯರಾದ PC Mohan ರವರು ಆಗಮಿಸಿ ದೇವರ ದರ್ಶನವನ್ನು ಪಡೆದರು. ಅಯ್ಯಪ್ಪ ಭಕ್ತ ಮಂಡಳಿಯ ವತಿಯಿಂದ ಬಂದಂತಹ ಅತಿಥಿಗಳಿಗೆ ಸನ್ಮಾನಿಸಿ ಗೌರವಿಸಿದರು.
ಅಯ್ಯಪ್ಪ ಭಕ್ತ ಮಂಡಳಿಯಿಂದ 13ನೇ ವರ್ಷ ಅಯ್ಯಪ್ಪ ಪೂಜೆ ಮಾಡ್ತಾ ಇದ್ದಾರೆ. ನಮ್ಮ ಗೌರ ಸ್ವಾಮಿನೂ ಪುಟ್ಟಿ ಸ್ವಾಮಿನೂ ಅವರದ್ದು ಭಾಸ್ಕರ್ ಎಲ್ಲ ಅವ್ರ ಸ್ನೇಹಿತರೆಲ್ಲ ಸೇರಿ 13 ವರ್ಷದಿಂದ ಮಾಡ್ತಾ ಇದ್ದಾರೆ.
T Bhaskar,
ಅವರಿಗೆ ದೇವರು ಆಶೀರ್ವಾದ ಕೊಟ್ಟು ಇನ್ನೂ ಹೆಚ್ಚಿನ ರೀತಿಯಲ್ಲಿ ಸೇವೆ ಅಯ್ಯಪ್ಪ ಪೂಜೆ ಮಾಡಲಿ ಅಂತ ನಾವು ಇಲ್ಲಿ ಗೋಪಾಲಕೃಷ್ಣ ಅಂತ
ex councillor, Gandhinagar ex.
ಗುರುಸ್ವಾಮಿಯಿಂದ 35 ವರ್ಷದಿಂದ ನಾವು ಪೂಜೆ ಮಾಡ್ಕೊಂಡು ಬರ್ತಾ ಇದ್ದೀವಿ. ನಮ್ಮ ಆಶೀರ್ವಾದ ಯಾವತ್ತೂ ಇವ್ರಿಗೆ ಇದೆ. ಅಯ್ಯಪ್ಪನ ನಾವು ಮೊದಲು 35 ವರ್ಷಕ್ಕೆ ಮುಂಚೆ, 40 ವರ್ಷಕ್ಕೆ ಮುಂಚೆ ಮಾಲೆ ಹಾಕ್ಕೊಂಡು ಹೋಗೋದೇ ಕಷ್ಟ ಅಂತ ಇದೆ ಬಂದು ಇವಾಗ ಅನ್ನದಾನ ಸ್ಟಾರ್ಟ್ ಮಾಡಿ ಇವಾಗ ಸುಮಾರು ಕಡೆ ನಮ್ಮ ರಾಮಚಂದ್ರ ಬಡಾವಣೆಯಲ್ಲಿ ಅಯ್ಯಪ್ಪ ಅನ್ನದಾನ ಅಂದರೆ ತುಂಬ ಖುಷಿಯಿಂದ ಬರ್ತಾರೆ ಜನ. ನೋಡಿ ಇಲ್ಲಿ ಕಾಣಿಸ್ತಾ ಇದೆ.
ಪ್ರತಿ ಒಂದು ತಿಂಗಳು ಡಿಸೆಂಬರಿಂದ ಜನವರಿ 1ನೇ ತಾರೀಕುವರೆಗೂ ಇಲ್ಲಿ ಪೂಜೆಗಳು ಸುಮಾರು ಮಂಡಲ ಇಲ್ಲಿ ಅಯ್ಯಪ್ಪ ಸ್ವಾಮಿಗಳು ಪೂಜೆ ಮಾಡ್ತಾರೆ.
ಸ್ವಾಮಿ ಅಯ್ಯಪ್ಪ ದಾಸನಾಗಿ ಟಿ ಪರಮಶಿವ ಮಾತಾಡ್ತಾ ಇರೋದು. ಅಯ್ಯಪ್ಪ ಪೂಜೆ ಅಂದರೆ, ಅಯ್ಯಪ್ಪ ವರದಾಚಾರ್ಯ ಅಂದರೆ ಏನಂದರೆ ಕಲಿಯುಗ ವರದ ಅಂತ ಅವರು. ಕಲಿಯುಗ ವರದ ಹರಿಹರನ್ ಪುತ್ರ ಅಂತ ಹೆಸರು ಅವ್ರಿಗೆ. ಒಬ್ಬ ಗಂಡು ಗಂಡಿಗೆ ಹುಟ್ಟಿದ ಮಗ ನಮಗೆ. ಅದರಿಂದ ಅವ್ರಿಗೂ ಶಕ್ತಿ ಬ್ರಹ್ಮಚಾರಿ ಭಗವಾನ್ ಅವರು. ಅವ್ರನ್ನ ನೋಡಬೇಕಾದ್ರೆ ನಾವು ಈ ಬ್ರಹ್ಮಚಾರಿ ವ್ರತ ಇಟ್ಕೊಂಡು ಹೋಗಿ ನೋಡಬೇಕು. ಸಾಮಾನ್ಯವಾಗಿ ಹೋಗೋಕ್ಕಾಗಲ್ಲ, ಲೇಡೀಸುಗಳು ಅವರು ಹೋಗಿ ನೋಡೋಕ್ಕಾಗಲ್ಲ. 10 ವಯಸ್ಸು ಒಳಗಡೆ ನೋಡ್ಬೋದು, ಇಲ್ಲಾಂದ್ರೆ 50 ವಯಸ್ಸು ಮೇಲ್ಗಡೆ ನೋಡ್ಬೋದು. ಆ ಬ್ರಹ್ಮಚಾರಿ ವ್ರತ ಇಟ್ಕೊಂಡು ಆ ಕಲಿಯುಗ ವ್ರತ ನೋಡಬೇಕು. ಯಾಕೆಂದರೆ ಅವರು ಮಿಗ ಶಕ್ತಿ ಇರೋ ದೇವರು ಅವರು. ಅದರಿಂದ ನಾವು ಅವ್ರು ನೋಡುವಾಗ ಇವಾಗ ನಾವು ಎಲ್ಲಾದರೂ ಹೋದರೂ ಕೂಡ ಇವರು ದೊಡ್ಡವರು, ಇವರು ದುಡ್ಡು ಅಂತವ್ರು, ಇವರು ಬಡವರು ಅಂತ ನಾವು ಈಸಿಯಾಗಿ ನೋಡ್ಬೋದು. ಆದರೆ ಶಬರಿಮಲೆ ಅಯ್ಯಪ್ಪ ಆ ಪೂಜೆ ಪುನಸ್ಕಾರ, ಆ ಇದು ಆ ಐಶ್ವರ್ಯ ಇದೆಲ್ಲ ನೋಡ್ಬೇಕಾದ್ರೆ ಅದರಲ್ಲಿ ಎಲ್ಲರೂ ಒಂದೇ, ಎಲ್ಲ ಒಂದ್ ತಾಯಿ ಮಕ್ಕಳು, ಎಲ್ಲ ಅಲ್ಲಿ ಒಂದೇ ಮಾತು ಹೇಳೋದು, ಸ್ವಾಮಿಯೇ ಶರಣಮಯ್ಯಪ್ಪ. ಎಲ್ರಿಗೆ ಆ ಕಾವಿ ಪಂಚೆ ಒಡೆ ಹಾಕೊಂಡು ಎಲ್ಲ ಒಂದ್ ತಾಯಿ ಮಕ್ಕಳು, ಎಲ್ಲ ಒಬ್ಬರೇ ಮನುಷ್ಯರುಗಳಂದ್ರೆ ಎಲ್ಲ ಅದರಲ್ಲಿ ದೊಡ್ಡವರು ಚಿಕ್ಕವರು ಅಲ್ಲ. ಈ ಥರ ವರದಾಚಾರ ಇದ್ದು ಆ ಶಬರಿಮಲೆನ ನಾವು ಬೇಡ್ಕೋಬೇಕು.
ಫಸ್ಟ್ ವರ್ಷ ಮಾಲೆ ಹಾಕುವಾಗ ಪೂಜೆ ಮಾಡೋಕ್ಕೆ ಕಾಸಿಲ್ಲ, ಹೋಗೋಕ್ಕೂ ಕಾಸಿದ್ದಿಲ್ಲ. ಆವಾಗ ನಮ್ಮ ಗುರುಸ್ವಾಮಿನೇ ಭಜನೆ ಎಲ್ಲ ಇಕ್ಕಿ ನಮಗೆ ಅವಾಗ ಒಂದು ಇವಾಗ 17ನೇ ವರ್ಷ ನಮ್ಮದು. ನೆಕ್ಸ್ಟ್ ಇಯರು 18 ವರ್ಷ ಆಗ್ತಾಯಿದೆ. ನಮ್ಗೆ ತುಂಬ ಕಷ್ಟ ಇತ್ತು. ಇವತ್ತು 2000 ಜನಕ್ಕೆ ಅನ್ನದಾನ ಮಾಡ್ತಾಯಿದ್ದೀವಿ. ಸಾಯಿಬಾಬಾ ನಗರ 13ನೇ ವರ್ಷ. ಫಸ್ಟು ಬಫೆ ಸಿಸ್ಟಮ್ ಮಾಡ್ತಾಯಿದ್ವಿ. ಒಂದು 50-50 kg, 20 kg ಆ ಥರ ಮಾಡ್ತಾಯಿದ್ವಿ. ಹಾಗೆ ಇಂಪ್ರೂವ್ ಮಾಡಿಕೊಂಡು ಎಲ್ಲ ಸಪೋರ್ಟಿಂದ ನಮಗೆ ಇದು ಆಗ್ತಾಯಿದೆ. ಇನ್ನೂ ಚೆನ್ನಾಗಿ ಆಗಬೇಕು, ಆರೋಗ್ಯ ಕೊಟ್ಟು ದೇವರು ಚೆನ್ನಾಗಿ ಎಲ್ಲರನ್ನೂ ಕಾಪಾಡಬೇಕು. ನಾವು ನಮ್ಮ ಟೀಮ್ ಒಂದು 20 ಜನ 25 ಜನ ಇದ್ದೀವಿ ಸರ್. ಈ ಸತಿ TT ಮಾಡ್ಕೊಂಡು ಹೋಗ್ತಾಯಿದ್ದೀವಿ. ಇನ್ನೂ ಇದ್ದಾರೆ, ನಮಗೆ ಅಷ್ಟು ತಾಕತ್ತಿಲ್ಲ, ಇನ್ನೂ ಕೊಟ್ಟಿಲ್ಲ. ಇನ್ನೂ ಕೊಡಬೇಕಂತ ದೇವ್ರ ಹತ್ರ ಬೇಡ್ಕೋತೀವಿ. ಇದುವರೆಗೂ ಕೊಟ್ಟಿದ್ದಾರೆ, ಅದಕ್ಕೆ ನಾವು ದೇವ್ರ ಹತ್ರ thank you ಹೇಳ್ಕೊತೀವಿ.